ಚುನಾವಣೆಗೆ ಕೆಲವೇ ವಾರಗಳ ಬಾಕಿ ಇರುವಾಗ ಕಾಂಗ್ರೆಸ್ ಪಕ್ಷದ ಬ್ಯಾಂಕ್ ಖಾತೆಗಳನ್ನು ಸ್ಥಗಿತಗೊಳಿಸಿದ ಬೆಳವಣಿಗೆಯೊಂದು ನಡೆದಿದೆ. ಚುನಾವಣಾ ಬಾಂಡ್ ಕುರಿತ ಸುಪ್ರೀಂ ಕೋರ್ಟ್ ತೀರ್ಪಿನ ಒಂದು ದಿನದ ಬಳಿಕ ಈ ಒಂದು ಮಾಹಿತಿ ಬಹಿರಂಗ ಆಗಿದೆ. ಖಾತೆಗಳನ್ನು ಅದಾದ ನಂತರ ಅನ್ಲಾಕ್ ಮಾಡಲಾಗಿದೆ. ಆದರೂ ಮುಂದಿನ ವಿಚಾರಣೆವರೆಗೆ ಅನ್ನೋ ಮೂಲಕ ತೂಗುಗತಿಯನ್ನ ಇಡಲಾಗಿದೆ. ಅಂದ್ರೆ ಏನರ್ಥ? ಚುನಾವಣೆ ಹೊತ್ತಲ್ಲಿ ವಿಪಕ್ಷಗಳು ಏನನ್ನೂ ಮಾಡಲಾರದಂತಹ ಸ್ಥಿತಿಗೆ ತಳ್ಳುವಂತಹ ತಯಾರಿನ ಇದು? ಮುಂದಿನ ಲೋಕಸಭೆ ಚುನಾವಣೆ ಯಾವ ರೀತಿಯಲ್ಲಿ ನಡೀಬಹುದು ಅನ್ನೋದರ ಸೂಚನೆ ಆಗಿದೆಯಾ? ಪ್ರತಿಪಕ್ಷಗಳನ್ನ ಈ ರೀತಿ ಇಕ್ಕಟ್ಟಿಗೆ ಸಿಲುಕಿಸಿ ಚುನಾವಣಾ ಕಣಕ್ಕೆ ಇಳಿಯಲು ಬಿಡದಂತೆ ಮಾಡಿ ಖಾಲಿ ಮೈದಾನದಲ್ಲಿ ತಾನೇ ಗೆದ್ದೆ ಅಂತ ತೋರಿಸಿಕೊಳ್ಳಲು ಮೋದಿ ಸರ್ಕಾರ ತಂತ್ರ ರೂಪಿಸ್ತಿದೆಯಾ? 400 ಸೀಟ್ಗಳನ್ನ ಗೆಲ್ಲೋದು ಖಚಿತ ಅಂತ ಕಳೆದ 3 ತಿಂಗಳಿಂದ ಬಿಜೆಪಿ ಹೇಳ್ತಾ ಇರುವಾಗಲೇ ವಿಪಕ್ಷಗಳ ವಿಚಾರದಲ್ಲಿ ಅದರ ಇಂಥ ದಾಳಿಗಳು ಮುಂದುವರೆದೇ ಇರೋದು ಯಾಕೆ? ಲೋಕಸಭೆ ಚುನಾವಣೆಗೆ ಕೆಲವೇ ವಾರಗಳಿರುವಾಗ ತನ್ನ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸಲಾಗಿದೆ ಅಂತ ಕಾಂಗ್ರೆಸ್ ಮಾಹಿತಿ ಕೊಟ್ಟಿರೋದು ಶುಕ್ರವಾರ. ನಾವು ನೀಡುವಂತ ಚೆಕ್ಗಳನ್ನ ಬ್ಯಾಂಕ್ಗಳು ನಗದುಗೊಳಿಸ್ತಾ ಇಲ್ಲ ಅಂತ ಗೊತ್ತಾಗಿ ನಾವು ವಿಚಾರಿಸಿದಾಗ ಬ್ಯಾಂಕ್ ಖಾತೆಗಳು ಸ್ಥಗಿತಗೊಂಡಿರೋದು ಗೊತ್ತಾಯ್ತು ಅಂತ ಕಾಂಗ್ರೆಸ್ ಖಜಾಂಚಿ ಅಜಯ್ ಮಾಕನ್ ಹೇಳಿದ್ರು. ಯೂತ್ ಕಾಂಗ್ರೆಸ್ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸಿರೋದು ತಿಳಿದು ಬಂತು. ಕಾಂಗ್ರೆಸ್ ಪಕ್ಷದ ಖಾತೆಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ ಅಂತ ಅವ್ರು ಹೇಳಿದ್ರು. ದೇಶದಲ್ಲಿ ಪ್ರಜಾಪ್ರಭುತ್ವ ಸಂಪೂರ್ಣವಾಗಿ ಕೊನೆಗೊಂಡಿದೆ. ದೇಶದ ಪ್ರಮುಖ ವಿರೋಧ ಪಕ್ಷದ ಎಲ್ಲಾ ಖಾತೆಗಳನ್ನ ಸ್ಥಗಿತಗೊಳಿಸಲಾಗಿದೆ. ಇದರೊಂದಿಗೆ ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನು ಸಹ ಸ್ಥಗಿತಗೊಳಿಸಲಾಗಿದೆ ಅಂತ ಮಾಕನ್ ಟೀಕೆ ಮಾಡಿದ್ರು. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ ಅಂತ ಅವರು ಆರೋಪ ಮಾಡಿದ್ರು. ಬಳಿಕ ಕಾಂಗ್ರೆಸ್ ಆದಾಯ ತೆರಿಗೆ ಇಲಾಖೆ ಹಾಗೂ ಆದಾಯ ತೆರಿಗೆ ಮೇಲ್ಮನವಿ ನ್ಯಾಯಮಂಡಳಿಗೆ ಮನವಿಯನ್ನ ಸಲ್ಲಿಸಿತು. ಅದಾದ ನಂತರ ಕೆಲ ನಿರ್ಬಂಧದೊಂದಿಗೆ ಬ್ಯಾಂಕ್ ಖಾತೆಗಳನ್ನು ಅನ್ಲಾಕ್ ಮಾಡಲಾಗಿದೆ. ಆದರೆ ಖಾತೆಗಳು ಆದಾಯ ತೆರಿಗೆ ಇಲಾಖೆಯ ವಿಚಾರಣೆ ಅಡಿಯಲ್ಲಿರಲಿವೆ. ಸದ್ಯಕ್ಕೆ ಕಾಂಗ್ರೆಸ್ಗೆ ರಿಲೀಫ್ ಸಿಕ್ಕಿದೆ. ಆದರೂ ಆದಾಯ ತೆರಿಗೆ ಇಲಾಖೆ ವಿಚಾರಣೆ ಮುಂದುವರಿಯಲಿರೋದು ಮತ್ತೊಂದು ವ್ಯೂಹದ ಹಾಗೇನೆ ಇದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ.